ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಗ್ರಾಮದ ಶ್ರೀ ಕೊಡೆಕಲ್ ಬಸವೇಶ್ವರ ಗಜಾನನ ಯುವಕ ಮಂಡಳಿಯವರು ಗಣೇಶೋತ್ಸವ ನಿಮಿತ್ತ ಒಂದು ದಿನದ ನಿಮಿತ್ತ ಪ್ರವಚನ ಕಾರ್ಯಕ್ರಮ ನಡೆಸಿದರು. ಬಂಗಾರದ ಕಿರೀಟ ಹಾಕಿದರೆ ಗಣಪತಿ ಖುಷಿ ಪಡುತ್ತಾನೆ ಏನು? ಖುಷಿ ಪಡುವುದಿಲ್ಲ. ರಂಗೋಲಿ ಹಾಕಿ ಡಿಜೆ ಹಚ್ಚಿ ಕುಣಿದರೆ, ಆನೆ ಅಂಬಾರಿ ಮ್ಯಾಗೆ ಮೆರೆಸಿದರೆ ಖುಷಿ ಪಡುತ್ತಾನೇನು? ಖುಷಿ ಪಡುವುದಿಲ್ಲ. ಗಣಪತಿ ಯಾವಾಗ ಖುಷಿ ಪಡುತ್ತಾನೆ ಅಂದರೆ ಇನ್ನೊಬ್ಬರ ಮನೆ ಯಾವ ಮುರಿಯಲಾರದಂಗ ಬದುಕ್ತಾನಲ್ಲ, ಆವಾಗ ಗಣಪತಿ ಮಾತ್ರ ಖುಷಿ ಪಡುತ್ತಾನೆ ಎಂದು ತಾಳಿಕೋಟಿ ಖಾಸ್ಗತೇಶ್ವರ ಮಠದ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ಹೇಳಿದರು. ಈ ಸಂದರ್ಭದಲ್ಲಿ ಕೊಡೆಕಲ್ ಮಠದ ಪೂಜ್ಯ ಶ್ರೀ ಸಂಗಯ್ಯ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಕೊಡೆಕಲ್ ಗ್ರಾಮದ ಪೂಜ್ಯರಾದ ಪ್ರಭಯ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಗಜಾನನ ಸಂಘದ ಪದಾಧಿಕಾರಿಗಳು, ಯುವಕರು, ಅಪಾರ ಭಕ್ತರು ಭಾಗಿಯಾಗಿದ್ದರು. ವರದಿ Samaya TV K news, Basavana Bagewadi.
Karnataka ತುಂಬ ಅಡ್ಡಾಡಿ, ಆದ್ರೆ ಇಷ್ಟು ಚಂದ ನೀಟ್ ಕಾರ್ಯಕ್ರಮನ ಯಾವ ಊರಾಗೂ ನೋಡಿದ್ದಿಲ್ಲ ನಾನು. ಭಾಳ ಚಂದ ಕುಂತೀರಿ ನೀವು. ಅಲ್ಲಿ ಅಲ್ಲಿ ರಂಗೋಲಿ ಹಾಕಿರಿ ಮತ್ತು ರಂಗೋಲಿ ಬಿಟ್ಟು ಚಂದ ಕುಂತೀರಿ. ಇವು ಸಾಲ್ಯಾಗ ಟೀಚರ್ಸ್ ಹುಡುಗರ್ನ ಕುಂದ್ರಿಸಿರ್ತಾರಲ್ಲ, ಅಷ್ಟು ಚಂದ ಕುಂತಿರು. ಇವಕ್ಕೆ ಹೇಳಿಬಿಟ್ರೆ ಕಾಣ್ತದ, ಸ್ವಾಮಿಗಳು ಏನಂದ್ರು ಸುಮ್ಮ ಭಾರಸ್ರಿ ಅಂತ ಹೇಳಿರ್ ಕಾಣಿಸ್ತದ. ಗಪ್. ಜೀವನದಲ್ಲಿ ಗಣಪತಿ ನಮ್ಮನ್ನ ಮೆಚ್ಚಬೇಕಾಗಿತ್ತು ಅಂದ್ರೆ ನಾವು ಏನು ಮಾಡಬೇಕು? Question mark. ಏನು ಮಾಡಬೇಕು ನಾವು? ಗಣೇಶ ನಮಗೆ ಒಲಿಬೇಕಾಗಿತ್ತು ಅಂದ್ರೆ ಅವನಿಗೆ 3 ಹೊತ್ತು ಪೂಜೆ ಮಾಡಿದ್ರೆ ಗಣೇಶ ನಮಗೆ ಒಲಿತಾನನು? ಒಲಿಯೋದಿಲ್ಲ. ಮತ್ತು ಅವನಿಗೆ ಚಂದ ಕರ್ಕಿ ಏರಿಸಿದ್ರೆ ಗಣಪತಿ ಒಲಿತಾನನು? ಒಲಿಯೋದಿಲ್ಲ. ನೋಡಿ, 360 ದಿನಾನೂ ನಮ್ಮ ಹುಡುಗರು ಒಟ್ಟ ಕರ್ಕಿ ಸಮೀಪ ಹೋಗಿರೋದಿಲ್ಲ ಅವು. ಅದು ಕರ್ಕಿ 360 ದಿನಾನು ಒಂದು ಕಸ. ಅದು ಗಣಪತಿ ಬಂದ ಅಂದ್ರೆ ಕಸ ಇದ್ದಿದ್ದು ಹೋಗಿ ಗಣಪತಿ ತಲೆ ಮ್ಯಾಗ ಕುಂದ್ರು ಕರ್ಕಿ ಅದು ಆಗತ್ತಲ್ಲ, ಕರ್ಕಿಗೆ ಎಷ್ಟು ಕಿಮ್ಮತ್ತೈತಿ ಹೇಳಿ ನೋಡು. ಅದು ಕರಿಕೆ ಅಂತೈತದು ಅಲ್ಲ ಮಕ್ಕಳೇ, 360 ದಿನಾನು ನನಗೆ ಮೂಸ್ ನೋಡೋದಿಲ್ಲ ನೀವು. ಗಣಪತಿ ಬಂದಾಗ 5 ದಿನ ಸಾಕಷ್ಟೇ. ಕರಿಕೆಲ್ಲೈತಿ ಕರಿಕೆಲ್ಲೈತಿ ನೋಡ್ರಿ, ಅವ್ನು ಕರಿಕಿ ಬೆಳೆದವ್ ಬಂಗಾರ ಬೆಳೆದಂಗ ಗಣಪತಿಯಾಗ 5 ದಿನ. ಮತ್ತು ಗಣಪತಿ ಮುಗೀತು ಅಂದ್ರೆ ಕರಿಕಿ ಒಂದು ಕಸ ಅಷ್ಟೇ ಅದು. ಮತ್ತು ಕರಕಿ ಏರಿಸಿದ್ರೆ ಗಣಪತಿ ಖುಷಿ ಪಡ್ತಾನನು? ಪಡ್ತಾನ, ಅಷ್ಟು ಪಡೋದಿಲ್ಲ. ಮತ್ತು ಅವನಿಗೆ ಬಂಗಾರದ ಕಿರೀಟ ಹಾಕಿದ್ರ ಗಣಪತಿ ಖುಷಿ ಪಡ್ತಾನನು? ಗಣಪತಿ ಖುಷಿ ಪಡೋದಿಲ್ಲ. ಅವನಿಗೆ ಚಲೋ ಚಲೋ ಪಟಾಕ್ಷಿ ಹೊಡೆದು ಡಿಜೆ ಹಚ್ಚಿ ಕುಣಿದು ಅವನ ಮುಂದೆ ರಂಗೋಲಿ ಹಾಕಿ ಅವನಿಗೆಲ್ಲ ಭಾರಿ ಗಣಪತಿ ನಮದ ಭಾರಿ ಅಂತಂದ್ರೆ ಗಣಪತಿ ಖುಷಿ ಪಡ್ತಾನನು ಪಡ್ತಾನ, ಅಷ್ಟು ಖುಷಿ ಪಡೋದಿಲ್ಲ. ಬಂಗಾರದ ಕಿರೀಟ ಹಾಕಿದ್ರು ಗಣಪತಿ ಖುಷಿ ಪಡೋದಿಲ್ಲ. ಬಂಗಾರದ ಚಿನ್ನದ ಅಂಬಾರಿ ಮ್ಯಾಗ ಗಣಪತಿ ಮೆರೆಸಿದ್ರು ಗಣಪತಿ ಖುಷಿ ಪಡೋದಿಲ್ಲ. ಗಣಪತಿ ಯಾವಾಗ ಖುಷಿ ಪಡ್ತಾನ ಅಂದ್ರ ಇನ್ನೊಬ್ಬರ ಮನಿ ಮುರಿಲಾರ್ದಂಗ ಯಾವ ಬದುಕ್ತಾನಲ್ಲ ಅವಾಗ ಗಣಪತಿ ಖುಷಿ ಪಡ್ತಾನ. ಚಪ್ಪಾಳೆ ಏನು ಜೋರ್ ಹೊಡಿತೀವಿ ನಾವು, ಮತ್ತ ಗಣಪತಿನ ಒಗದ್ ಬಂದ ಮ್ಯಾಗ ಇನ್ನೊಬ್ಬರ ಮನಿ ಮುರಿಯದ ಹಂಗ ಯೋಚನೆ ಮಾಡಿರ್ತೀವಿ ನಾವು. ಇನ್ನೊಬ್ಬರ ಮನಿ ಮುರಿಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗಲಾರ್ದಂಗ ನಡ್ಕೋಬೇಕು. ಇವೆರಡೇ ಮಾಡಿಬಿಟ್ರೆ ಸಾಕು, ಗಣಪತಿ ಖುಷಿ ಪಡ್ತಾನ. ಇನ್ನೊಬ್ಬರ ಮನಸ್ಸನ್ನ ನೋಯಿಸು.
12ನೇ ಶತಮಾನದಲ್ಲಿದ್ದಂಥ ಬಸವಣ್ಣನವರು, ಸತ್ಯ ಶರಣರು, 101 ಮಂದಿ ಸತ್ಯ ಶರಣರು, ಎಲ್ಲ ಶರಣರ ಮಾತುಗಳು ಇಂದಿಗೆ 1200 ವರ್ಷ ಆದರೂ ಕೂಡ ಇನ್ನೂ ಮಾಸಿಲ್ಲ. ಅವುಗಳನ್ನು ನಾವು ವಚನಗಳನ್ನು ಪಠನ ಮಾಡುತ್ತಾ ಅವುಗಳನ್ನು ತಲೆ ಮೇಲೆ ಹೊತ್ತು ಮೆರವಣಿಗೆ ಮಾಡುವಂಥ ಇನ್ನೂ 1200 ವರ್ಷ ಆದರೂ ಇಂದಿಗೂ ಕೂಡ ಅವು ಮಾಸಿಲ್ಲ. ಅಲ್ಲಮ ಪ್ರಭುದೇವರು ಯಾವ ರೀತಿಯಾಗಿ ಬಯಲು ಇಡೀ ಬಯಲಿಂದಲೇ ನುಡಿ, ಬಯಲು ಭಕ್ತಿಗೆ ಬಾವುಲಿಂಗವು ಬಯಲಿಂದ ಬಯಲಾದ ತೆರೆಸಿ ಬರಬಾರ ಗುರುವಿನಲ್ಲಿ ಬಯಲು ಗೃಹವನ್ನು ಮಾಡಿ ಗೊಳಿಸಿದರು, ಬಯಲಿಂದ ಪರಬ್ರಹ್ಮವಾದರು, ಬಯಲಿಂದ ಭಕ್ತಾದಿಗಳು ಬಸವ ಕೇಳಿಂದ. ಅವರು ಒಂದು ಅನಂತದಲ್ಲಿದ್ದಂಥ ಬಯಲು ಸ್ವರೂಪವನ್ನು ಹಿಡಿದು ಪರಬ್ರಹ್ಮ ಶಕ್ತಿಯ ತನಕ ಹೋದಂಥ ಅಲ್ಲಮ ಪ್ರಭುದೇವರು. ಅವರು ಅನೇಕ ಶರಣರನ್ನ ಉದ್ಧಾರ ಮಾಡಿದವರು, ಒಂದು ಸಾಧನೆ ಮಾಡಿದಂಥವ್ರನ್ನು ಕೂಡ ಉದ್ಧಾರ ಮಾಡಿದಂಥವ್ರು ಅಲ್ಲಮ ಪ್ರಭುದೇವರು. ಆದ್ರೆ ಬಸವಣ್ಣನವರು ಸಾಮಾನ್ಯ ಜನರನ್ನ, ಭಕ್ತರನ್ನ ಅವರಿಗೆ ಗುರುಲಿಂಗ ಜಂಗಮವನ್ನ ತಾವೇ ಸ್ವತಃ ಮಾಡಿ ತೋರಿಸಿ ಅವರನ್ನ ಉದ್ಧಾರ ಮಾಡಿದರು. ಮೂರು ಹಿಡಿ ಮೂರು ಬಿಡು, ಯಾವ ಗುರುಲಿಂಗ ಜಂಗಮವನ್ನು ಹಿಡಿದು ಹಣ್ಣು ಹೆಣ್ಣು ಮಣ್ಣನ್ನು ಬಿಟ್ಟು ಅದರಿಂದ ಮೂರ ಮರಿತರೆ ಮೂರ ಮರಿತರೆ ಸೇರಿ ಹಣ್ಣು ಅಲ್ಲಿ ಅಂತ ಹೇಳುವಂತರಾದರು. ಅದಕ್ಕಾಗಿ ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು. ಅಂತ ಒಂದು ಒಳ್ಳೆಯ ಮಾತುಗಳನ್ನು ತಾವು ಸಿದ್ಧಲಿಂಗ ದೇವರು ತಮಗೆಲ್ಲ ತಿಳಿಸಿಕೊಟ್ಟರ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ತಾವೆಲ್ಲರೂ ಬದುಕಿನಲ್ಲಿ ಯಾವ ರೀತಿಯಾಗಿ ಚಟಗಳನ್ನು ಮಾಡದೆ ಒಂದು ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಂಡು ಸದಾಕಾಲ ಧ್ಯಾನವನ್ನು ಮಾಡಿ ತಾವೆಲ್ಲರೂ ಉದ್ಧಾರ ಆಗ್ಬೇಕಂತ ಹೇಳ್ಯಾರ. ಅವರಂತೆ ನೀವು ನಡೆದುಕೊಳ್ಳಬೇಕು.
ಬಸವಣ್ಣನ ಕುರಿತಾಗಿ ಪ್ರಸಾದ ವ್ಯವಸ್ಥೆ ಇರ್ತದೆ. ತಾವೆಲ್ಲ ಶಾಂತ ರೀತಿಯಾಗಿ ಪ್ರಸಾದವನ್ನು ಮಾಡಿಕೊಂಡು ಹೋಗ್ಬೇಕಂತೇಳಿ ನಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ.